ಈಗ ಮುಖ್ಯವಾಗಿ ಕಾಳುಮೆಣಸಿನ ಬಳ್ಳಿಗಳಿಗೆ foliar spray ಮಾಡ್ತಾ ಇದ್ದೇವೆ. ಅದನ್ನು ಈ mist blower ಮುಖಾಂತರ ಹೇಗೆ ಮಾಡಬಹುದು ಅಂತೇಳಿ ಈ ವಿಡಿಯೋದಲ್ಲಿ ನೋಡುವ. ನಿಮ್ಮಂತವರು ಉಳಿದ ಯುವ ಕೃಷಿಕರಿಗೆ ಮಾದರಿಯಾಗಿರ್ಲಿ ಅಂತ ಹೇಳಿ ನನ್ನ ಅನಿಸಿಕೆ. ನಮಸ್ತೆ, ನಾನಿವತ್ತೊಂದು ಯುವ ಕೃಷಿಕರ ಬಳಿ ಇದ್ದೇನೆ. ಅಮೋಘ ಮುಳ್ಳಂಕೊಚ್ಚಿ ಅಂತೇಳಿ ಇವರ ಹೆಸರು. ಆಲಂಕಾರಿನ ಬಳಿ ಇದ್ದೇನೆ, ಶ್ರೀ ಅರವಿಂದ ಮುಳ್ಳಂಕೊಚ್ಚಿ ಅವರ ಮಗ. ನಿಮ್ಮ ಪರಿಚಯ ಹೇಳ್ತೀರಾ ಸರ್?
ನನ್ನ ಹೆಸರು ಅಮೋಘ ಮುಳ್ಳಂಕೊಚ್ಚಿ. ನನ್ನ ತಂದೆಯವರ ಬಗ್ಗೆ ನೀವು ಆಲ್ರೆಡಿ ವಿಡಿಯೋ ಮಾಡಿದ್ದೀರಿ, ಚಾನಲ್ ಹಾಕಿದ್ದೀರಿ. ನಮ್ಮಲ್ಲಿ ಅಡಿಕೆ ಮತ್ತು ಕಾಳುಮೆಣಸು ಬೆಳೀತಾ ಇದ್ದೇವೆ. ನಾನು ಗ್ರಾಜುಯೇಟ್, ಅಂದರೆ ನಾನು BA LLB, 5 years BA LLB law graduate. ಅದೇ ನನಗೆ ಚಿಕ್ಕದಿಂದಲೂ ಫ್ಯಾಮಿಲಿ ಬಿಸ್ನೆಸ್ ಗೊತ್ತಿರಬೇಕು, ಪ್ಲಸ್ ನನಗೆ ಅಲ್ಟಿಮೇಟ್ಲಿ ನಾನು ಕೃಷಿಯೇ ಮಾಡೋದು ಅಂತ ನನಗೊಂದು ಗೋಲ್ ಇತ್ತು.
ಸರಿ
ಆ ಪ್ರಕಾರ ಗ್ರ್ಯಾಜುಯೇಷನ್ ಆಯಿತು, ನನ್ನ ಎನ್ರೋಲ್ಮೆಂಟ್ ಕೂಡ ಆಗಿದೆ, ಬಾರ್ ಕೌನ್ಸಿಲ್ ಎನ್ರೋಲ್ಮೆಂಟ್ ಆಗಿದೆ, ಹೈಕೋರ್ಟಲ್ಲಿ ಎನ್ರೋಲ್ಮೆಂಟ್ ಆಗಿದೆ. ಆದರೂ ನನಗೆ ಕೃಷಿಯಲ್ಲೇ ಇಂಟ್ರೆಸ್ಟ್ ಜಾಸ್ತಿ, ಪ್ಲಸ್ ಇನ್ನೊಂದು ದಿನ ಮುಂದೆ ನಾನು ಕೃಷಿಯನ್ನೇ ಮಾಡೋದು ಅಂತ ಉದ್ದೇಶಕ್ಕೆ ನಾನು ಈಗ ಕೃಷಿಯಲ್ಲೇ ತೊಡಗಿಸ್ಕೊಳ್ತಾ ಇದ್ದೇನೆ.
ಸರಿ, ತುಂಬಾ ಸಂತೋಷದ ವಿಚಾರ. ನಾವಿವತ್ತು ಈಗ ಮುಖ್ಯವಾಗಿ ಕಾಳುಮೆಣಸಿನ ಬಳ್ಳಿಗಳಿಗೆ foliar spray ಮಾಡ್ತಾ ಇದ್ದೇವೆ. ಅದನ್ನು ಈ mist blower ಮುಖಾಂತರ ಹೇಗೆ ಮಾಡಬಹುದು ಅಂತೇಳಿ ಈ ವಿಡಿಯೋದಲ್ಲಿ ನೋಡುವ. ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಇದು ಸ್ಟಿಲ್ ಕಂಪನಿಯ SR 420 ಅನ್ನೋ ಮಾಡೆಲ್ ಇದು. ಇದರ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಓದಿ ಹೇಳ್ತೇನೆ. 2 stroke petrol engine ಇದೆ ಇದರಲ್ಲಿ. 56.5 cc, 56.5 cc 2 stroke engine. ಅಂದರೆ ಪೆಟ್ರೋಲ್ ಜೊತೆಗೆ 2T oil ಅನ್ನು ಕೂಡ ಸೇರಿಸಿಯೇ ಬಿಡಬೇಕು.
ಸರಿ
ವೆಯ್ಟ್, ಡ್ರೈ ವೆಯ್ಟ್ ಆಲ್ಮೋಸ್ಟ್ ಒಂದು 12ರಿಂದ 13 kg ಅಂತ ಹೇಳ್ಬೋದು, ಅಂದರೆ ಎಂಜಿನ್ ಆಯಿಲ್ ಇಲ್ಲದ ಕಾರಣ.
ಸರಿ,
ಪ್ಲಸ್ ಇದರ ಟ್ಯಾಂಕ್ ಕೆಪಾಸಿಟಿ, ಈ ಮದ್ದು ಹಾಕುವ ಟ್ಯಾಂಕಿನ ಕೆಪಾಸಿಟಿ 13 ಲೀಟರ್, 13ರಿಂದ 15, ಮುಚ್ಚಳ ತನಕ ಹಾಕಿದ್ರೆ 15 ಲೀಟರ್ ತನಕ ಹಿಡಿತದೆ.
ಹೌದು,
ಹೈಟ್ ವರ್ಟಿಕಲ್ ಆ್ಯಂಡ್ ಹಾರಿಜಾಂಟಲ್ ಎರಡು ಕೂಡ ಹೊಡಿಬೋದು. ಫ್ಲೆಕ್ಸಿಬಿಲಿಟಿಗೆ ಇಲ್ಲಿ ಫ್ಲೆಕ್ಸಿಬಲ್ ಪೈಪ್ ಕೂಡ ಇದೆ, ಹಾಗೆ 360 ಡಿಗ್ರಿ ರೊಟೇಟ್ ಮಾಡಿ ಹೊಡಿಬೋದು.
ಸರಿ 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 ಸರಿ
ಒಂದು ಹತ್ತಿರ ಹತ್ತಿರ 30ರಿಂದ 40 ಫೀಟ್ ಆರಾಮದಲ್ಲಿ ತಲುಪಿಸಬಹುದು. ಫುಲ್ ಥ್ರಾಟಲ್ ಕೊಟ್ಟು ಹಿಡಿದ್ರೆ 40 ಫೀಟ್ ಅಂತೂ ತಲುಪಿಸಬಹುದು.
ಸರಿ. ಹಾಗಾದ್ರೆ ನಮಗೆ ಹಳೆ ಗಿಡಗಳಿಗೂ ಕೂಡ ಆರಾಮದಲ್ಲಿ spray ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು ಹೌದು. ಹಾಗೆ ಇಲ್ಲಿ ಮದ್ದು ಆನ್ ಆಫಿಗೆ ಇಲ್ಲಿ ಕಂಟ್ರೋಲ್ ಕೂಡ ಉಂಟು.
ಸರಿ
ಅಂದ್ರೆ ಮರದಿಂದ ಮರಕ್ಕೆ ಹೋಗುವಾಗ ಆನ್ ಆಫಿಗೆ ಕಂಟ್ರೋಲ್ ಕೂಡ ಉಂಟು.
ಸರಿ,
ಹಾಗೆ ಮದ್ದು ಎಷ್ಟು ಬರಬೇಕು ಅನ್ನೋದಕ್ಕೆ ಇಲ್ಲಿ ಡಯಲ್ ಅಡ್ಜಸ್ಟ್ಮೆಂಟ್ ಕೂಡ ಉಂಟು, 1ರಿಂದ 6.
ಓ ಸರಿ ಸರಿ ಸರಿ
ಇದರ ವರ್ಕಿಂಗ್ ಪ್ರಿನ್ಸಿಪಲ್ ಒಂದು ನನಗೆ ತಿಳಿದ ಮಟ್ಟಿಗೆ ಹೇಳ್ತೇನೆ. ಎಂಜಿನಿಗೆ ಅಲ್ಲ, ಡೈರೆಕ್ಟ್ ಡ್ರೈವ್ ಫ್ಯಾನ್ ಇದೆ, ಅಂದ್ರೆ ಬ್ಲೋವರ್ ಫ್ಯಾನ್.
ಸರಿ ಸರಿ,
ಅದರಲ್ಲಿ ಪ್ರೆಷರ್ ಆಗಿ ಗಾಳಿ ಈ ಪೈಪ್ ಮುಖಾಂತರ ಇದರಿಂದಾಗಿ ಎಕ್ಸಿಟ್ ಆಗ್ತದೆ ಮುಖದಿಂದಾಗಿ.
ಓಕೆ, ಸರಿ
ಅದೇ ಜೊತೆಗೆ ಟ್ಯಾಂಕ್, ಹೌದು, ಟ್ಯಾಂಕಿಗೆ ಆ ಫ್ಯಾನಿನಿಂದ ಒಂದು ಕನೆಕ್ಷನ್ ಇದೆ.
ಮದ್ದು ಸೇರುವ
ಅಂದ್ರೆ ಪ್ರೆಷರೈಸ್ಡ್ ಗಾಳಿ ಟ್ಯಾಂಕಿಗೆ ಹೋಗಿ ಗಾಳಿಯಿಂದ ಮದ್ದನ್ನು ನೂಕಿಕೊಂಡು ಈ ಪೈಪ್ ಮುಖಾಂತರ ಇಲ್ಲಿಗೆ ಬಂದು ಬೀಳ್ತದೆ. ಗಾಳಿ ಸ್ಪೀಡಲ್ಲಿ ಹೋಗುವ ಗಾಳಿಯ ಮೇಲಿಂದ ಬೊಟ್ಟು ಬೊಟ್ಟು ಅಂದ್ರೆ ಹನಿ ಹನಿ ಮದ್ದು ಬಿದ್ದು ಆ ಗಾಳಿಯ ಸ್ಪೀಡಿಗೆ ಅಟಮೈಸೇಷನ್ ಅಂದ್ರೆ ಹುಡಿಯಾಗಿ ಮಿಸ್ಟ್ ಆಗಿ ಹೋಗ್ತದೆ.
ಮದ್ದು ಬೀಳುವ ಕಾರಣ. ಸರಿ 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 ಸರಿ.
ಹಾಗಾಗಿ mist blower ಅಂತ ಇದಕ್ಕೆ ಹೆಸರು.
ಈಗ ನೀವಿದನ್ನು ಕಾಳು ಮೆಣಸಿಗೆ foliar spray ಮಾಡ್ಲಿಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದೀರಿ.
ಹೌದು
ನಾನೀಗ ಬಂದು ನೋಡಿದೆ, ನಿಮ್ಮಲ್ಲಿ 4 ಬ್ಲೋವರ್ ಇದೆ.
ಹೌದು
ಹಾಗಿದ್ರೆ ನೀವು ಸಂಪೂರ್ಣವಾಗಿ ಸ್ಪ್ರೇಗಳನ್ನು ಹೇಳಿದ್ರೆ ಕಾಳು ಮೆಣಸಿಗೆ ನೀವು ಇದರ ಮುಖಾಂತರವಾಗಿ ಮಾಡ್ತೀರಾ?
ಹೌದು ಹೌದು. ಕಾಳು ಮೆಣಸಿಗೆ ಬೇಕಾಗುವಂತ micro nutrients ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳೇನಿವೆ ಅದನ್ನು ನಾವು ಅಂದ್ರೆ ಫಾಲಿಯರ್ ಅಪ್ಲಿಕೇಶನ್ ಟೆಕ್ನಿಕಲಿ ಬೆಟರ್.
ಪೋಷಕಾಂಶಗಳು.
ಅಂದ್ರೆ ಸಾಯಿಲ್ ಮುಖಾಂತರ ಹೋಗಿ, ಅಂದ್ರೆ ಮಣ್ಣಿನ ಮುಖಾಂತರ ಹೋಗಿ ಅಲ್ಲಿ ನ್ಯೂಟ್ರಿಯೆಂಟ್ ಸೈಕಲ್ ಮುಗ್ದು ಬೇರಿನ ಮುಖಾಂತರ ಎಳ್ಕೊಂಡು ಅಲ್ಲಿಗೆ ತಲುಪುವಾಗ ಪ್ಲಾಂಟ್ ತುಂಬಾ ಟೈಮ್ ತಗೊಂಡಿರ್ತದೆ.
ಸರಿ ಸರಿ, ಟೈಮ್ ಆಗಿರುತ್ತೆ. ಹೌದು,
ಅದರಿಂದ ಎಲೆ ಬದಿಗೆ ಅಂದ್ರೆ ಈ mist blower ಅಲ್ಲಿ ಬಿಡುವಾಗ ಎಲೆ ಕೆಳಗಿನ ಬದಿಯಿಂದ ಹೀಗೆ ಸಿಗ್ತದೆ. ಕೆಳಗಿನ ಬದಿಯಿಂದ ಹೀರಿಕೊಳ್ಳುವಂತ ಅದರ ಶಕ್ತಿಯು ಕೂಡ ಇದೆ ಎಲೆಗೆ. ಪ್ಲಸ್ ಚಿಕ್ಕ ಮಳೆ ಬಂದ್ರೆ ಅಂದ್ರೆ ಮಿಸ್ಟ್ ಸಣ್ಣ ಸಣ್ಣ ಮಳೆ ಬಂದ್ರೆ ತೊಳೆದು ಹೋಗುವ ಚಾನ್ಸಸ್ ಕೂಡ ಕಡಿಮೆ.
ಸರಿ ಸರಿ.
ಹಾಗಾಗಿ mist blower ಬೆಟರ್ ಆಲ್ಟರ್ನೇಟಿವ್. ನಮ್ಮ ಪ್ರಮಾಣವೂ ಕೂಡ ಕಡಿಮೆ. ನಮ್ಮ ಹೌದು ಹೌದು, ನಮ್ಮ ತೋಟಕ್ಕೆ 6,500 6,250 ಚಿಲ್ಲರೆ ಅಡಿಕೆ ಮರ ಇದೆ.
ಈಗ ಮದ್ದು ಬೇಕಾಗುವ ಪ್ರಮಾಣ ಕೂಡ ಕಡಿಮೆ ಆಗಿದೆ.
ಅದರಲ್ಲಿ ಎಲ್ಲ ಗ್ರಾಫ್ಟೆಡ್ ಪೆಪ್ಪರ್ ಇದ್ರೆ ಪೆಪ್ಪರ್ನ ಸಂಖ್ಯೆ ಇನ್ನು ನಾವು ಲೆಕ್ಕ ತೆಗ್ದಿಲ್ಲ, ಆದ್ರೆ ಒಂದು ಅವರೇಜ್ ಒಂದು 5, 6, 7 pepper graft per tree ಇದೆ.
ಸರಿ
ಹಾಗೆ ಹಿಡಿದ್ರು ಕೂಡ ಇಷ್ಟೆಲ್ಲ ಕಾಳು ಮೆಣಸಿಗೆ 7ರಿಂದ 8 ಬ್ಯಾರಲ್ ಮ್ಯಾಕ್ಸಿಮಮ್ ಮದ್ದು ಖರ್ಚಾಗ್ತದೆ.
ಸರಿ.
ಪ್ಲಸ್ ಒಬ್ಬ ಮದ್ದು ಹೊಡೆಯುವವನಿಗೆ ದಿನದಲ್ಲಿ 200 ಲೀಟರ್ನ ಒಂದು ಬ್ಯಾರಲ್ ಅನ್ನು ಅಲ್ಲಿಂದ ಅಲ್ಲಿಗೆ ಮುಗಿಸ್ಲಿಕ್ಕೆ ಆಗ್ತದೆ ಅಷ್ಟೇ.
ಓ ಸರಿ ಸರಿ
ಅಂದ್ರೆ ಫುಲ್ ಟೈಮ್ ಡೇ ಲೈಟ್ ಈಗ ಬಿಸಿಲು ಸಿಕ್ಕಿದ್ರೆ ಅಷ್ಟೇ 200 ಲೀಟರ್ 220 ಒಂದು ಬ್ಯಾರಲ್ ಮುಗಿಸ್ಲಿಕ್ಕೆ ಆಗ್ತದೆ ಅಷ್ಟೇ.
ಸರಿ ಸರಿ. ಈಗ ಕಾಳುಮೆಣಸಿನ ಬಳ್ಳಿಗಳು ಅಡಿಕೆ ಗಿಡದ ಬುಡದಿಂದ ಹಿಡಿದು ಒಂದು 30 ಫೀಟಿನ ತನಕ ಕೂಡ ಇರ್ತದೆ.
ಹೌದು
ಅಷ್ಟು ಜಾಗಕ್ಕೂ ಕೂಡ ನೀವು ಹೇಳಿದ್ರಿ ಆಗ್ಲೇ ಒಂದು 60 ಫೀಟ್ ತನಕ ಹೋಗ್ತದೆ ಅಂತ ಹೇಳಿ, 40 ಫೀಟ್ ತನಕ ಹೋಗ್ತದೆ.
ಹೌದು ಹೌದು. 40 ಫೀಟ್ ತನಕ. ಹೌದು ಹೌದು
ಅಷ್ಟರ ತನಕವೂ ಕೂಡ ಚೆನ್ನಾಗಿ spray ಆಗ್ತದೆ.
ಹೌದು. ಮಿಸ್ಟ್ ಆದ ಕಾರಣ, ಪ್ರೆಷರೈಸ್ಡ್ ಗಾಳಿ ಬಂದ ಕಾರಣ ಗಾಳಿ ಜೊತೆಗೆ ಮದ್ದಿನ ಕಣಗಳನ್ನು, ಮದ್ದಾಗಿರ್ಲಿ ನ್ಯೂಟ್ರಿಯೆಂಟ್ಸ್ ಆಗಿರ್ಲಿ, ಫಂಗಿಸೈಡ್ ಕೂಡ ಹೊಡಿಬೋದು.
ಸರಿ. ಈಗ ನಂಗೆ ಗೊತ್ತಿರಲಿಲ್ಲ, ನಿಮ್ಮ ತಂದೆಯವರು ಹೇಳಿದ್ದು ಇಷ್ಟು ಮೇಲೆ ಹೋದಾಗ ಇದು ವೇಸ್ಟೇಜ್ ಆಗುದಿಲ್ವ ಅಂತ ನಾನು ಅವ್ರ ಹತ್ರ ಕೇಳಿದೆ.
ಹೌದು ಹೌದು
ಮಿಸ್ಟ್ ಬಿಡುದನ್ನು ನೋಡಿಕೊಂಡು ಅವರು ಖಂಡಿತವಾಗಿ ಆಗುದಿಲ್ಲ ಅಂತೆಲ್ಲ ಹೇಳಿದ್ರು.
ಹೌದು
ಹೇಳಿದ್ರೆ ಅಷ್ಟು ಸೂಕ್ಷ್ಮವಾಗಿ ತುಂಬಾ ಸಣ್ಣ ಹನಿಯಾಗಿ ಅದು ಇಲ್ಲಿ ಆದ್ರೆ ಅಂಟಿಕೊಂಡೇ ಅಂಟಿಕೊಳ್ತದೆ, ಕೆಳಗೆ ಬಿದ್ದು ವೇಸ್ಟ್ ಆಗುದಿಲ್ಲ ಅಂತ ಹೇಳಿ ಹೇಳಿದ್ರು.
ಹೌದು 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 ಹೌದು. ಅದೇ ಗಾಳಿಯಲ್ಲಿ ಈ ಮರಕ್ಕಲ್ಲದಿದ್ರು ಅದರ ಹತ್ತಿರ ಮರದ ಕಾರು ಅಥವಾ ಸ್ಟ್ರೈಟ್ ಮೇಲೆ ಹಿಡಿಯುವಾಗ ಕೊಬೆಗಾದ್ರೂ ಒಂದ್ ಸ್ವಲ್ಪ ಅಡಿಕೆ ಮರದ ಕಾರಣ ಗೊನೆಗಾದ್ರೂ ಒಂದ್ ಸ್ವಲ್ಪ ಸಿಗ್ತದೆ ಅಂತ ಸಿಗ್ತದೆ ಕೂಡ, ಅಷ್ಟು ಸ್ಪೀಡಲ್ಲಿ ಹಬ್ಬುತ್ತದೆ ಅದು.
ಸರಿ ಸರಿ ಸರಿ. ನೀವೀಗ ಎಷ್ಟು ವರ್ಷಗಳಿಂದ ಈ ಪ್ರಯೋಗ ಮಾಡ್ತಾ ಇದ್ದೀರಿ? ಈ ಪ್ರಯೋಗ ಅಂತ ಹೇಳಿದ್ರೆ ಇದನ್ನು ಅಳವಡಿಸ್ತಾ ಇದ್ದೀರಿ.
ಇದೀಗ ಹೊಸ mist blower ಇದೇ ಮಾಡೆಲ್ SR 420 ಸಾಧಾರಣ 10-12 ವರ್ಷ ಆಯಿತು ತಗೊಂಡು.
ಸರಿ.
12 ವರ್ಷದಲ್ಲಿ ದೊಡ್ಡ ಉಪಯೋಗ ಮಾಡಲಿಲ್ಲ. ಆವಾಗ 10 ವರ್ಷದ ಮೊದಲು ಈ ಮೈಕ್ರೋನ್ಯೂಟ್ರಿಯೆಂಟ್ಸಿನ ಬಗ್ಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ, ಅವೈಲಬಿಲಿಟಿ ಇರಲಿಲ್ಲ.
ಹೌದು ಹೌದು ಹೌದು.
ಈಗೀಗ ಅದು ಜಾಸ್ತಿ ಆಗ್ತಾ ಉಂಟು. ಹಾಗೆ ಒಂದು 3-4 ವರ್ಷದಿಂದ ಅಂತೂ ನಾವು ಕಂಟಿನ್ಯೂಸ್ ಆಗಿ spray ಮಾಡ್ತಾ ಇದ್ದೇವೆ.
ಓ ಸರಿ ಸರಿ ಸರಿ.
ಈಗ ಅದೇ ಕಳೆದ ವರ್ಷ ಈ ಫ್ಲಡ್ಡಿಂದಾಗಿ ಕ್ರಾಪ್ ಲಾಸ್ ಆಯಿತು. ಅದರ ಮೊದಲಿನ ವರ್ಷ ಈ Mist blower ನ ಸಹಾಯದಿಂದ 8 ಸಲ ಬೇರೆ ಬೇರೆ micronutrients spray ಮಾಡಿದ್ದೇವೆ.
ನೀವು spray ಮಾಡಿದ್ದೀರಿ.
ಹೌದು, ಕ್ರಾಪ್ ಸೀಸನ್ ಅಲ್ಲಿ spray ಮಾಡಿದ್ದೇವೆ. ಅದರ ಕಾರಣದಿಂದಾಗಿ ಡ್ರೈ ವೇಟ್ ರಿಕವರಿ ಅಂದ್ರೆ ಆಲ್ಮೋಸ್ಟ್ 35-40% ತನಕ ಡ್ರೈ ವೇಟ್ ರಿಕವರಿ ಬಂದಿದೆ ನಮಗೆ. ಅಂದ್ರೆ 100 ಗ್ರಾಮ್ಸ್ 1 ಲೀಟರ್ನ ಲೀಟರ್ ವೇಟ್ ತಗೊಂಡಾಗ ಅದರಲ್ಲಿ weight plus dry weight recovery ಅಂದ್ರೆ ಇಂತಿಷ್ಟು 10 kg ತಗೊಂಡ್ರೆ ಅಲ್ಲಿ ಡ್ರೈ ಆದಾಗ ಎಷ್ಟು ಪರ್ಸೆಂಟೇಜ್ ಸಿಗ್ತದೆ ಅಂತ, ಹಾಗೆ 40% ತನಕ ಬಂದಿದೆ.
ಸರಿ ಸರಿ ಸರಿ.
ಹೇಳಿ.
ಇದರಲ್ಲಿ ನಾವು ಫಂಗಿಸೈಡನ್ನು ಬಿಡ್ಬೋದಾ?
ಹೌದು, ಫಂಗಿಸೈಡ್ ಅನ್ನು ಕೂಡ ಬಿಡ್ಬೋದು.
ಸರಿ.
ಈಗ metalaxyl mancozeb, metalaxyl 8%, mancozeb 60%, 64%, systemic and contact fungicide ಅದು ಸಿಗ್ತದೆ. ಬೇರೆ ಬೇರೆ ಮ್ಯಾಟ್ಕೋಮ್ಯಾಕ್ಸ್, ಇಂಡೋಫಿಲ್ನವರದ್ದು, ಟಾಟಾ ಮಾಸ್ಟರ್, ಬೇರೆ ಬೇರೆ ಕಂಪನಿಗಳದ್ದಿವೆ.
ಹೌದು.
ಹಾಗೆ ಅದನ್ನು ನಾವು ಇದರಲ್ಲಿ ಹೊಡಿತಿದ್ದೇವೆ.
ಓ ಸರಿ
ಹಾಗೆ ಫಂಗಿಸೈಡ್ ಅನ್ನು ಹೊಡಿಬೋದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ನು spray ಮಾಡ್ಬೋದು.
ಸರಿ
ಬೋರ್ಡೋ ಮಿಕ್ಸರ್ ಕೂಡ ಕೊಡಬಹುದು, ಆದ್ರೆ ಕ್ಲೀನ್ ಮಾಡಿ ಇಡಬೇಕು, ಅದನ್ನು ಗಟ್ಟಿ ಆಗ್ಲಿಕ್ಕೆ ಬಿಡಬಾರ್ದು.
ಸರಿ ಸರಿ.
ಆ ಗಟ್ಟಿ ಆದ್ರೆ ಪೈಪ್ ಬ್ಲಾಕ್ ಆಗ್ತದೆ, ಮೆಷಿನ್ ಡ್ಯಾಮೇಜ್ ಜಾಸ್ತಿ.
ಹೌದು ಹೌದು. ಸರಿ. ಪ್ರತಿ ಸಲವೂ ನಾವು ಉಪಯೋಗ ಮಾಡಿದ ನಂತರ ಕ್ಲೀನ್ ಮಾಡಿ ಇಟ್ಟುಕೊಂಡ್ರೆ ಆಯ್ತು.
ಹೌದು ಹೌದು ಹೌದು
ನಿಮ್ಮಂಥ ಯುವ ಕೃಷಿಕರು ಕೃಷಿಗೆ ಬರ್ತಿರುವಂಥದ್ದು ತುಂಬಾ ಸಂತೋಷದ ವಿಚಾರ. ಹೇಳಿದ್ರೆ ಈಗ ಹೆಚ್ಚಿನವರು ಹೇಳುದಿದೆ, ಈಗ ಕೃಷಿಕರ ಗುಂಪು ಮಾತಾಡುವಾಗ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಹೋದ್ರಾಗ್ಲಿ ಅಥವಾ ಕೃಷಿಗಳ ಗುಂಪು ವಾಟ್ಸಪ್ ಗುಂಪುಗಳಲ್ಲಿ ನಾವು ಮಾತಾಡುವಾಗ ಹೇಳುದಿದೆ, ಯುವಕರು ಬರ್ತಾ ಇಲ್ಲ, ನಮ್ಮ ಮಕ್ಕಳು ಬರ್ತಾ ಇಲ್ಲ ಹೇಳಿಕೊಂಡು.
ಹೌದು
ಈ ರೀತಿ ನಿಮ್ಮನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ.
ಹೌದು.
ನಿಮ್ಮಂಥವರು ಉಳಿದ ಯುವ ಕೃಷಿಕರಿಗೆ ಮಾದರಿಯಾಗಿರ್ಲಿ ಅಂತ ಹೇಳಿ ನನ್ನ ಅನಿಸಿಕೆ. ನಿಮ್ಗೂ ಕೂಡ ಶುಭವಾಗಲಿ ಅಂತ ಹೇಳಿ ನನ್ನ ಒಂದು ಕೋರಿಕೆ.
ಧನ್ಯವಾದಗಳು. ಹಾಗೆ ನನ್ನ ಹಿರಿಯರು, ನನ್ನ ತಾತನ ಕಾಲದಿಂದ ಕಲ್ಟಿವೇಶನ್ ಮಾಡ್ತಾ ಇದ್ದೇವೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳಿಕೆ ಇದೆ. ಹಾಗೆ ಕೃಷಿ ಮಾಡಿ ಹಾಳಾಗ್ಲಿಕ್ಕಿಲ್ಲ ಅಂತ ಅನ್ನೋ ನನ್ನದೊಂದು ಧೈರ್ಯವಾದ ನಂಬಿಕೆ.
ಖಂಡಿತ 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 ಖಂಡಿತ.
ಹಾಗೆ ನನ್ನ ತಂದೆಯವರು, ನನ್ನ ತಾತ ಇಷ್ಟು ಕಷ್ಟ ಬಂದು ಇದನ್ನು ಮಾಡಿದ್ದಾರೆ. ಇದನ್ನು ಅಟ್ಲೀಸ್ಟ್ ಉಳಿಸಿಕೊಳ್ಳುವ ನೈತಿಕತೆ ಆದ್ರೂ ನಂಗೆ ಬೇಕು.
ಹೌದು. ಖಂಡಿತ.
ಬೆಟರ್ ಮಾಡ್ತೇನೆ ಇಲ್ಲೋ ಗೊತ್ತಿಲ್ಲ, ಉಳಿಸಿಕೊಳ್ಳುವ ನೈತಿಕೆ ಆದ್ರೆ ನಂಗೆ ಬೇಕು. ಹಾಗೆ ನಂಗೆ ಕೃಷಿಯಲ್ಲಿ ಮೊದಲಿಂದ ಇಂಟ್ರೆಸ್ಟ್, ಇನ್ನೂ ಕೂಡ ಇಂಟ್ರೆಸ್ಟ್ ಇರ್ತದೆ.
ಸರಿ, ನಿಮಗೆ ಶುಭವಾಗಲಿ.
ಧನ್ಯವಾದಗಳು.
ಈ ವಿಡಿಯೋದಿಂದ ಎಲ್ಲರಿಗೂ ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.